ಒಂಥರ ಭಾಳ ಲೋ ಬಜೆಟ್
ಪೆಂಡಾಲು.
ಪೆಂಡಲ್ಲು. ಅಫ್ಕೋರ್ಸ್ ನಾವು ಪ್ರತಿ ವರ್ಷ ನಾವು ಗಣೇಶನ ಕೂರಿಸಿ ಪೂಜೆ ಮಾಡುವಾಗಲೂ ನಾವು ಎಲ್ಲ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡೇ ಮಾಡೋದು.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ಯಶವಂತ್. ಮೊದಲನೇದಾಗಿ ಸಮಸ್ತ filmibeat ವೀಕ್ಷಕರಿಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಒಂದು ಶುಭ ಸಂದರ್ಭದಲ್ಲಿ ನಾನು ಹುಡ್ಕೊಂಡ್ ಬಂದಿರೋದು ಯಾರಿಗೆ ಗೊತ್ತಾ? ಸೀದಾ ಇವತ್ತು ಹಬ್ಬ ಇರೋದ್ರಿಂದ ಸ್ಟ್ರೈಟ್ ಆಗಿ ನಾನು ಕಾರ್ತಿಕ್ನ ಹುಡ್ಕೊಂಡ್ ಬಂದ್ಬಿಟ್ಟಿದ್ದೀನಿ. ಬಿಗ್ ಬಾಸ್ ವಿನ್ನರ್ ನನ್ನ ಜೊತೆ ಇದ್ದಾರೆ. Welcome ಮಾಡೋಣ, ಫಸ್ಟ್ ವಿಶ್ ಮಾಡೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ಸಖತ್ತಾಗಿದ್ದೀನಿ ಆ್ಯಸ್ ಆಲ್ವೇಸ್.
ಆಲ್ವೇಸ್. ಆ್ಯಂಡ್ ಮೊದಲನೇದಾಗಿ ನಿಮಗೆ ಹಬ್ಬದ ಶುಭಾಶಯಗಳು.
ನಿಮಗೂ ಅಷ್ಟೇ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು, ಹಾಗೆ ಎಲ್ಲ ವೀಕ್ಷಕರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಎಸ್ ಸರ್, ನೋಡಿದೆ ಈಗ ತಾನೇ ಪೂಜೆ ಗೀಜೆ ಎಲ್ಲ ಮಾಡಿ ಗಣೇಶನ ಕೂರಿಸಿ ಒಂದು ಒಳ್ಳೆ ಪೂಜೆ ಆಯಿತು. ಸೊ ಹೋದ ವರ್ಷ ನಿಮಗೆ ಗಣೇಶ ಹಬ್ಬ ಹೆಂಗಿತ್ತು, ಈ ವರ್ಷ ಎಷ್ಟು ಸ್ಪೆಷಲ್ ಆಗ್ತಾ ಇದೆ ಅಂತ?
ಹೋದ ವರ್ಷಕ್ಕೂ ಈ ವರ್ಷಕ್ಕೂ ತುಂಬ ಬದಲಾವಣೆ ಇದೆ. ಅಫ್ಕೋರ್ಸ್ ಲೈಫ್ ತುಂಬ ಚೇಂಜ್ ಆಗಿದೆ ಆಫ್ಟರ್ ಬಿಗ್ ಬಾಸ್. ಆ್ಯಂಡ್ ಮತ್ತು ಸಿನಿಮಾ ಮಾಡ್ತಿದ್ದೀನಿ. ಹೋದ ವರ್ಷ ಪೂರ್ತಿ ಸಿನಿಮಾ ಮಾಡೋದಕ್ಕೋಸ್ಕರ ತುಂಬ ಪ್ರಿಪ್ರೇಷನ್ ಮಾಡ್ತಾಯಿದ್ದೆ. ಸೊ ಆ್ಯಂಡ್ ಮನೇಲಿ ಗಣೇಶನ ಕೂರಿಸಿ ಪೂಜೆ ಎಲ್ಲ ಮಾಡಿದ್ವಿ ಹೋದ ವರ್ಷನೂ. ಅದೇ ರೀತಿ ಈ ವರ್ಷವೂ ಮಾಡ್ತಾಯಿದ್ದೀವಿ.
ಈಗ ಈ ವರ್ಷ ಅಂತ ಅಂದಾಗ ಹೇಳಿದೆ ಒಂದು ಸ್ಪೆಷಲ್ ಇದೆ, ಬಿಗ್ ಬಾಸ್ ವಿನ್ನರ್ ಕಾರ್ತಿಕ್, ಆಮೇಲೆ ಫೇಮ್ ಜಾಸ್ತಿ ಆಗಿದೆ, ಫ್ಯಾನ್ಸ್ಗಳು ಜಾಸ್ತಿ ಆಗಿದ್ದಾರೆ. ಸೊ ಹೋದ ವರ್ಷ ಅಂತ ಅಂದಾಗ ಒಂದು ಸಿನಿಮಾ ಆಗ್ತಿತ್ತು, ಒಂದು ಅವಾರ್ಡ್ ಕೂಡ ಬಂತು. ಸೊ ಇವಾಗ ರಾಮರಸ ಸಿನಿಮಾ ಬೇರೆ ಕೈಲಿದೆ. ಸೊ ಎಷ್ಟು ಸ್ಪೆಷಲ್ ಆಗ್ತಾ ಇದೆ, ಹೆಂಗೆ ಈ ಒಂದು ಹಬ್ಬದಿಂದ ಇನ್ನೊಂದು ಎಷ್ಟು ಸ್ಪೆಷಲ್ ಆಗ್ಬೋದು ಮುಂದೆ ಅಂತ?
ಅಫ್ಕೋರ್ಸ್ ನಾವು ಪ್ರತಿ ವರ್ಷ ನಾವು ಗಣೇಶನ ಕೂರಿಸಿ ಪೂಜೆ ಮಾಡುವಾಗಲೂ ನಾವು ಎಲ್ಲ ಒಳ್ಳೇದಾಗಲಿ ಅಂತ ಕೇಳ್ಕೊಂಡೇ ಮಾಡೋದು. ಸೊ ಅವ್ರ ಅನುಗ್ರಹ ಯಾವಾಗ ಕೊಡಬೇಕು ಅಂತ ಅನ್ಸುತ್ತೋ ಅವಾಗ ಕೊಡ್ತಾರೆ. ಸೊ ಪ್ರತಿ ವರ್ಷ ನಾವು ಗಣೇಶನ ಒಂದು ಇಟ್ಟು ಪೂಜೆ ಮಾಡುವಂಥದ್ದು ಅದು ನಮ್ಮ ಮನೆಯಲ್ಲೂ ಒಂದು ವಾಡಿಕೆ. ಆ್ಯಂಡ್ ಇವತ್ತು ರಾಮರಸ ಟೀಮ್ ಜೊತೆ ಮಾಡ್ತಾ ಇರೋದು ತುಂಬ ಖುಷಿ ವಿಷಯ.
ಎಸ್. ಆ್ಯಂಡ್ ಸ್ವಲ್ಪ ಒಂದಷ್ಟು ವರ್ಷಗಳ ಹಿಂದೆ ಹೋದಾದ್ರೆ ಚಿಕ್ಕ ವಯಸ್ಸಲ್ಲಿ ಗಣೇಶ ಹಬ್ಬ ಅಂದ್ರೆ ಗಣೇಶ ಅನ್ನೋದು ಒಂಥರ ಫ್ರೆಂಡ್ಲಿ ಗಾಡ್ ಇದ್ದಂಗೆ. ಸೊ ಅವಾಗೆಲ್ಲ ನಾವೆಲ್ಲ ಅಲ್ಲಿ ಇಲ್ಲಿ ದುಡ್ಡೆಲ್ಲ ಕಲೆಕ್ಟ್ ಮಾಡ್ಕೊಂಬಿಟ್ಟು ನಮ್ಮ ಏರಿಯಾದಲ್ಲಿ ಕೂರ್ಸೋದು ಈ ರೀತಿ ಎಲ್ಲ ಒಂದಷ್ಟಿತ್ತು. ಕಾರ್ತಿಕ್ ಅವರ ಲೈಫಲ್ಲಿ ಹೆಂಗಿತ್ತು ಚೈಲ್ಡ್ಹುಡ್ ಅಲ್ಲಿ?
ನಾವು ಅಷ್ಟೇ ನಮ್ಮ ಏರಿಯಾದಲ್ಲಿ ಒಂದು ಜಾಗ ಇಟ್ಕೊಂಡ್ಬಿಟ್ಟಿದ್ವಿ. ಆ ಜಾಗದಲ್ಲಿ ಪ್ರತಿ ವರ್ಷ ಗಣೇಶನ್ ಕೂರಿಸ್ತಾ ಇದ್ವಿ. ಕಲೆಕ್ಷನ್ಗೆ ನಾನು ಹೋಗಿದ್ದೀನಿ.
ಮನೆ ಮನೆಗೆ ಹೋಗಿ ಅಂಕಲ್ ಆಂಟಿ.
ಮನೆ ಮನೆಗೆ ಹೋಗಿ ಗಣೇಶ ಕಲೆಕ್ಷನು ಅಂಕಲ್ ಆಂಟಿ ಅಂತ ಗೇಟ್ ಹತ್ರ ನಿಂತ್ಕೊಂಡು ಗಣೇಶ ಕಲೆಕ್ಷನ್ ಮಾಡೋದು.
ಯಾವ ವಯಸ್ಸಿಂದ ಶುರು ಮಾಡಿದ್ ನೀವು ಅದು?
ಭಾಳ ಚಿಕ್ಕ ವಯಸ್ಸು, ಮೋಸ್ಟ್ಲಿ ಒಂದು 8-9 ವರ್ಷಕ್ಕೇ ಮಾಡಿದ್ದೀನಿ ಅದನ್ನ. ಆ್ಯಂಡ್ ಮೈಸೂರಲ್ಲಿ. ಸೊ ಅಲ್ಲಿ ಗಣೇಶ ಕೂರ್ಸೋದು, ಫುಲ್ ಎಲ್ಲ ಸೆಟಪ್ ಎಲ್ಲ ಮಾಡೋದು. ಆ್ಯಂಡ್ ಅಲ್ಲಿ ನಮ್ದೊಂಥರ ಭಾಳ ಲೋ ಬಜೆಟ್
ಪೆಂಡಾಲು
ಪೆಂಡಾಲು, ಒಂದು ಸೆಟಪ್ಪು, ಅದು ಮ್ಯೂಸಿಕ್ ಸಿಸ್ಟಮು, ಅದೆಲ್ಲ ಮಜಾ ಇರ್ತಿತ್ತು ಅವಾಗ. ಸೊ ಅದನ್ನು ಸುಮಾರು ಒಂದು 8 ವರ್ಷ ಕೂರಿಸಿದೀವಿ ಆ ರೀತಿ.
ಎಷ್ಟು ವರ್ಷ ಕೂರ್ಸಿದ್ರಿ ನೀವು? ಸೂಪರ್.
ಅದಾದಮೇಲೆ ಕೆಲಸ ಎಲ್ಲ ಬಂದ ಮೇಲೆ ಮೈಸೂರು ಕಡೆ ಮಾಡೋಕ್ಕಾಗಿಲ್ಲ. ಬಟ್ ಹುಡುಗರು ಇಟ್ಟಾಗ ಹೋಗಿ ವಿಸಿಟ್ ಮಾಡಿ ಒಂದು ನಮಸ್ಕಾರ ಹಾಕಿ ಬರೋದು ಹಂಗೆ.
ಆಮೇಲೆ ಅವಾಗ ಒಂದು ಹೆಸರು ಇಟ್ಕೋತಾ ಇದ್ರು, ವಿನಾಯಕ ಗೆಳೆಯರ ಬಳಗ, ಮೊದಲನೇ ವರ್ಷ ಎರಡನೇ ವರ್ಷ ಅಂತ. ಸೊ ಆ ಬಳಗ ಇನ್ನ ಇದೆಯಾ, ಈಗಲೂ ಇಡ್ತಾ ಇದಾರ?
ನಾವು ಯಾವುದು ಬಳಗ ಇಟ್ಟಿರ್ಲಿಲ್ಲ, ಯಾಕಂತಂದ್ರೆ ವೆರಿ ಲೋ ಬಜೆಟ್ <laughs> ಇಲ್ಲ ಅಲ್ವಾ ನಮ್ದು.
ಓಕೆ, ಅವಾಗ ಬ್ಯಾನರ್ ಎಲ್ಲ ಏನು ಮಾಡ್ಸೋದು ಇರ್ಲಿಲ್ಲ.
ಬ್ಯಾನರ್ ಎಲ್ಲ ಏನು, ಬ್ಯಾನರ್ ಅಂದ್ರೆ ಚಿಕ್ಕದಾಗಿ ಒಂದು ಮಾಡಿಸಿ ಆ ರೀತಿ ಎಲ್ಲ ಮಾಡ್ತಾ ಇದ್ವಿ. ಆ್ಯಂಡ್ ಬಿಡುವಾಗ್ಲೂ ಅಷ್ಟೇ, ಯಾರು ನಮ್ಮ ಸೀನಿಯರ್ಸ್ ಏರಿಯಾದಲ್ಲಿ ಇಟ್ಟಿರ್ತಾರಲ್ಲ ದೊಡ್ಡ ಗಣೇಶ, ಅವ್ರ ಜೊತೆ ನಾವುಗಳು ಹೋಗಿ ಹಿಂದೆ ಗಣೇಶನ್ ಕೂರ್ಸ್ಕೊಂಡು ಹೋಗಿ <laughs> ಬಿಟ್ಟು ಬಂದ್ಬಿಡೋದು, ಆ ರೀತಿ ಇರ್ತಾ ಇತ್ತು.
ಓಕೆ, ಒಟ್ಟು ಎಂಜಾಯ್ ಅಂತೂ ಮಾಡಿ.
But very very fond memories. ಅದಕ್ಕಿಂತ ಮನೇಲೂ ಕೂರಿಸ್ತಾ ಇದ್ವಿ. ಯಾರಾದರೂ ಬಂದು ಕಲೆಕ್ಷನ್ ಅಂತ ನಮ್ಗೆ ಹೇಳ್ತಾ ಇದ್ರೆ ನಮ್ಮಪ್ಪ, ಏಯ್ ನಮ್ಮನೇಲೂ ಕೂರಿಸ್ತಾ ಇದೀವಿ ಕೊಡ್ರೋ ನಮಗೆ, ನಾವು ಗಣೇಶ ಕೂರಿಸ್ತೀವಿ ನಮ್ಗೆ ಕೊಡ್ರೋ ಅಂತ ಕೂಳೆ ಮಾಡ್ತಾಯಿದ್ರು.
ಓಕೆ.
ಸೊ ಅದೆಲ್ಲ ನೆನ್ಸ್ಕೊಂಡ್ರೆ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಗಣೇಶ ಹಬ್ಬ ಅನ್ನೋಂಥದ್ದು ಎಲ್ರಿಗೂ ಒಂಥರ ನಮ್ಗೆ ಒಂದು ಹಬ್ಬದ ಊಟ, ಮತ್ತೆ ಗಣೇಶನ್ನ ತುಂಬ ಪ್ರೀತಿಸುವಂಥದ್ದು. ನಮ್ಮ ತಂದೆ ಎಲ್ಲ ತುಂಬ ಇಷ್ಟಪಟ್ಟು ಪೂಜೆ ಮಾಡುವಂಥದ್ದು ಗಣೇಶನಿಗೆ. ಅದಕ್ಕೆ ಅತ್ಯಂತ ಪ್ರೀತಿ ಇಂದ ಪೂಜೆ ಮಾಡ್ತಾ ಇದ್ವಿ.
ಆಮೇಲೆ ಇವಾಗ ನೀವು ಹೋಗ್ತಾ ಇರ್ಬೇಕಾದ್ರೆ ಕೆಲವೊಂದು ಹುಡುಗರು ಈಗ ನೀವು ಹೇಳ್ದಂಗೆ ಬಂದು ಕಲೆಕ್ಷನ್ ಕೇಳ್ತಾರೆ ಈಗ. ಆಮೇಲೆ ಕೆಲವೊಂದು ಬೀದಿಲೆಲ್ಲ ಕೂರಿಸ್ತಿದ್ದಾಗ, ಸೊ ಅವಾಗೆಲ್ಲ ಚೈಲ್ಡ್ಹುಡ್ ಮೆಮೊರಿ ನಮ್ಮ ಮತ್ತೆ ನೆನಪಾಗತ್ತಾ?
ಹೌದು, ಅದನ್ನ ನೋಡಿ ಮೊನ್ನೆ ಮನೆ ಹತ್ರ ಹುಡುಗರು ಬಂದಿದ್ರು, ಅಣ್ಣ ಗಣಪತಿ ಒಬ್ಬೊಬ್ಬರು ಒಂದೊಂಥರ ಇರ್ತಾರೆ. ಒಬ್ರು ಬಂದು ಅಣ್ಣ ಗಣಪತಿ ಕಲೆಕ್ಷನ್ನು ಹಿಂಗೆ, ಅಣ್ಣ ಗಣಪತಿ ಕಲೆಕ್ಷನ್ನು, ಅಣ್ಣ ಗಣಪತಿ ಅಂದ್ರೆ ಬೇರೆ ಬೇರೆ ಥರ ಕ್ಯಾರೆಕ್ಟರ್ಸು, ಒಬ್ಬೊಬ್ಬರು ಒಂದೊಂದು ಥರ ಬಂದು ಕೇಳ್ತಾ ಇರ್ತಾರೆ.
ಆ ಟೋನ್ ಚೇಂಜ್ ಇರುತ್ತೆ.
ಸೊ ಮಜಾ ಅನ್ಸುತ್ತೆ ಅವೆಲ್ಲ.
ದಕ್ಷಿಣನೂ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾರೆ ಇವಾಗ.
ಓ ಹಿಂಗೆ ಹಿಂಗೆ ಕೊಟ್ರೆ ಅಣ್ಣ ಹಿಂಗೆ ಅಂತ ಹಿಂಗೆ ನೋಡ್ತಾರೆ, ಒಂದ್ಸಲಿ ಮುಖ ನೋಡ್ತಾರೆ ಮೇಲಿನ ಕೆಳಗೆ, ಹೋಗು ಸಾಕು ಹೋಗು.
ಓಕೆ ಓಕೆ. ಇದುವರೆಗೆ ಎಷ್ಟು ಜನ ಹುಡ್ಕೊಂಬಂದ್ರು ಮನೆ ಹತ್ರ ಈಗ?
ಬರ್ತಾ ಇರ್ತಾರೆ ಹುಡುಗರು ಡೈಲಿ. ಇವಾಗ ಹಬ್ಬದ ಸೀಸನ್ ಅಲ್ವಾ, ಡೈಲಿ ಬರ್ತಾ ಇರ್ತಾರೆ. ನಾನೇ ಮನೇಲಿ ಇರಲ್ವಲ್ಲ,
ಹ್ಮ್ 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 ಸೊ ಅದಕ್ಕೆ ಅಮ್ಮನ ಹಾಕೊಂಡ್ಬಿಡ್ದ ಕೊಡಿ ಕೊಡಿ ಅಂತ.
ಅಮ್ಮನ್ನ ಕೇಳ್ತಾ ಇರ್ತಾರೆ.
ಓಕೆ,
ಅಮ್ಮಂಗೆ ಏನಾಗುತ್ತೋ ಅದು ಮಾಡ್ತಾರೆ ಹಂಗೆ.
ಸೂಪರ್. ಆ್ಯಂಡ್ ಈಗ ಸದ್ಯಕ್ಕೆ ಒಂದು ರಾಮರಸ ಟೀಮ್ ಜೊತೆ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ. ಸೊ ಮತ್ತೆ ಈಗ Bigg Boss Promo ಕೂಡ ಬಿಟ್ಟಿದ್ದಾರೆ. ಸೊ ಹೆಂಗಿದೆ ಸರ್ Bigg Boss Promo ಬಿಟ್ಟಾಗ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ, ನಿಮ್ಮ ಒಂದು 10 ಸೀಸನ್ ಸೂಪರ್ ಸಕ್ಸಸ್ ಎಂಟರ್ಟೈನ್ಮೆಂಟ್ ಆಗಿ ಇತ್ತು. ಸೊ ಈಗ 11 ಇನ್ನೂ ಒಂದಷ್ಟು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ ಜನ.
Of course expectation ಅಂತೂ ತುಂಬ ಹೈ ಇದೆ. ಈ ರೀತಿ ಯಾವ ಕಾನ್ಸೆಪ್ಟಲ್ಲಿ ಮಾಡ್ಬೋದು, ಯಾವ ಕಂಟೆಸ್ಟೆಂಟ್ಸ್ ಬರ್ಬೋದು. ಆ್ಯಂಡ್ ನಾವು ಆ್ಯಕ್ಚುಲಿ ಎವ್ರಿ ವೀಕೆಂಡ್ ಸುದೀಪ್ ಸರ್ನ ನೋಡೋಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಡೆಫಿನೆಟ್ಲಿ ಎಕ್ಸ್ಪೆಕ್ಟೇಷನ್ಸ್ ಅಂತೂ ತುಂಬ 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 ಹೈ ಇದೆ. ಆ್ಯಂಡ್ ಲಾಸ್ಟ್ ಇಯರ್ ಸೂಪರ್ ಹಿಟ್ ಆದಮೇಲಂತೂ ಇನ್ನೂ ಪ್ರೆಷರ್ ಜಾಸ್ತಿ ಆಗಿರುತ್ತೆ. So let's see, let's wait and watch.
S.
ನಾನಂತೂ ಕಾಯ್ತಾ ಇದ್ದೀನಿ ಎಪಿಸೋಡ್ಸ್ ನೋಡೋದಕ್ಕೆ.
ಆಮೇಲೆ ಹೋಸ್ಟ್ ಬಗ್ಗೆ ಒಂದಷ್ಟು ಕ್ವಶನ್ ಮಾರ್ಕ್ ಇದೆ, ಯಾರು ಬರ್ತಾರೆ ಯಾರು ಹೋಗ್ತಾರೆ, ಸುದೀಪ್ ಸರ್ ಬರ್ತಾರಾ ಬರಲ್ವಾ ಅಂತ. ಯಾಕಂದ್ರೆ ಸುದೀಪ್ ಸರ್ ಮೊನ್ನೆ ಒಂದು ಪ್ರೆಸ್ ಮೀಟಲ್ಲಿ ಹೇಳ್ತಾ ಇದ್ರು, ವಿಶ್ ಅವ್ರಿಗೆ ಒಂದು ವಿಶ್ ಮಾಡ್ತಾ ಇದೀನಿ, ಒಳ್ಳೆ ಹೋಸ್ಟ್ ಸಿಗ್ಲಿ ಅನ್ನೋದು ಬೇರೆ ಹೇಳ್ತಾ ಇದ್ರು ಅವರು.
ನಾನು ಆ್ಯಕ್ಚುಲಿ ಅದ್ರ ಬಗ್ಗೆ ಅಷ್ಟು ಹೇಳೋದಕ್ಕೆ ಹೋಗಲ್ಲ. ಬಟ್ ಆ ಒಂದು ಸ್ಥಾನದಲ್ಲಿ ಸುದೀಪ್ ಸರ್ನ ಹೊರತುಪಡಿಸಿ ಯಾರನ್ನೂ ನೆನ್ಸ್ಕೊಳ್ಳೋದಕ್ಕೂ ಆಗಲ್ಲ. ಸೊ ಅಷ್ಟು ಅಂದರೆ ಅವ್ರ ಮಾತಾಗಲಿ, ಅವ್ರ ಪರ್ಸ್ನಾಲಿಟಿ ಆಗಲಿ, ವೀಕೆಂಡಲ್ಲಿ ಅವ್ರು ಕೊಡ್ತಾ ಇದ್ದಂಥ ಒಂದು ಏನೋ ನ್ಯಾಯ ಆಗಲಿ, ಪಂಚಾಯಿತಿ ಮಾಡ್ತಾ ಇದ್ದಿದ್ದಾಗಲಿ, ಎಲ್ಲವೂ ಒಂದು ನಾನು ನೆನ್ಸ್ಕೊಳ್ಳೋಕ್ಕೆ ಆಗಲ್ಲ.
ಪಂಚಾಯತಿ.
ಆ್ಯಸ್ ಬಿಗ್ ಬಾಸ್ ಸೀಸನ್ 10 ನಾವು ಎವ್ರಿ ವೀಕ್ ನೋಡ್ತಾ ಇದ್ದಿದ್ದು. ಸೊ 10 ವರ್ಷಗಳಿಂದ ನೋಡ್ಕೊ ಬಂದಿದ್ದೀವಿ. ಅವರೇ ಇರಬೇಕು, I hope ಅವರೇ ಇರ್ತಾರೆ.
ಎಸ್ ಸರ್, ಫೈನಲಿ ಇವತ್ತು ಹಬ್ಬ, ನಿಮ್ಮ ಫ್ಯಾನ್ಸ್ಗಳು ನಿಮ್ಗೆ ಈಗಾಗಲೇ ಒಂದಷ್ಟು ವಿಶ್ ಮಾಡ್ತಾ ಇರ್ತಾರೆ. ಈ ಹಬ್ಬದ ಶುಭ ಸಂದರ್ಭದಲ್ಲಿ ನಮ್ಮ filmibeat ವೀಕ್ಷಕರಿಗೆ, ನಿಮ್ಮ ಫ್ಯಾನ್ಸ್ಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನನ್ನೆಲ್ಲ ಅಭಿಮಾನಿಗಳಿಗೆ, filmibeat ವೀಕ್ಷಕರಿಗೆ, ಈ ವರ್ಷ ಗಣೇಶ ಹಬ್ಬ ನನಗೆ ಬಹಳ ಅಂದರೆ ಬಹಳ ವಿಶೇಷ. ಇದೆಲ್ಲಕ್ಕೂ ಕಾರಣರಾಗಿರೋರು ನೀವೆಲ್ಲರೂ. ಸೊ ನಿಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಧನ್ಯವಾದ.
Thank you, thank you sir, thank you so much.
Thank you, thank you, all the best.
ದೇವತೇಂದ್ರಿಕಂ ಸ್ವರಾಮಿ. ಶ್ರೀಮನ್ಮಹಾಗಣಾಧಿಮೂರ್ತಯೇ ನಮಃ. ಲಕ್ಷ್ಮೀನಾರಾಯಣಾಭ್ಯಾಂ ನಮಃ. ಉಮಾಮಹೇಶ್ವರಾಭ್ಯೋ ನಮಃ. ವಾಣೀಹಿರಣ್ಯಗರ್ಭಾಭ್ಯೋ ನಮಃ. ಸಚೇ ಸಂವತ್ಸರಾಣಾಂ ಮಧ್ಯೆ ಶ್ರೀಮದೋ ಕ್ರೋಧಿ ನಾಮ ಸಂವತ್ಸರೆ ದಕ್ಷಿಣಾಯಣೆ ವರ್ಷ ಋತೌ ಭಾದ್ರಪದಮಾಸೆ ಶುಕ್ಲಪಕ್ಷೇ ಓಂ ದ್ವಿತೀಯಂ ಯಾಂ ಉಪರಿಶೋ ತೃತಂ ಯಾಂ ಶುಭದಿತೋ ವಾಸರಃ ವಾಸರಸ್ತೋದ್ಯ ಬ್ರಹ್ಮಣಃ ದ್ವಿತೀಯ ಪ್ರಹರಾಬ್ದೆ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ವ್ರತವರ್ಷೆ ವ್ರತಖಂಡೆ ದಂಡಕಾರಣ್ಯೆ ಗೋದಾವರ್ಯಾः ದಕ್ಷಿಣೆ ತೀರೆ ಶಾಲಿ.